ಅಣ್ಣ, ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೀವು ಊಟ ಮಾಡಿದ್ರ? ನಾನು ಇನ್ನೂ ಊಟ ಮಾಡಿಲ್ಲ, ಈಗ ಮಾಡಬೇಕು. Welcome back to my YouTube channel ಪ್ರಕೃತಿ ಮಡಿಲು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಇವತ್ತು ನಾನು ಏನು ಮಾಡ್ತೀನಿ ಅಂತ ಹೇಳ್ತೀನಿ, ಸ್ಕಿಪ್ ಮಾಡದೆ ಮುಂದೆ ವಿಡಿಯೋ ವಾಚ್ ಮಾಡಿ.
ಹಂಗಲ್ಲಕ್ಕವ.
ಆ ಗಟ್ಟಿ ಕಟ್ಕೊಬಿಡ್ದೆ. ನಾನೇ ಮಾಡ್ತೀನಿ, ನಾನೇ ಮಾತಾಡ್ತೀನಿ. ನಾನು ಮಾಡಿ ಇವಾಗ ನಾನು.
ಇಲ್ಲಿ ನೋಡಿ ಯಾವ ಥರ ಆಡ್ತಾವ್ರೆ ಅಂತ. ಕೋತಿ ಚೇಷ್ಟೆ ಅಂದ್ರೇ ಇದೇ ಅನಿಸುತ್ತೆ ಮೋಸ್ಟ್ಲಿ. ಇಲ್ಲಿ ನಿಮ್ಮನೇಲೂ ಇದೇ ಥರನ ನಿಮ್ಮ ಮಕ್ಕಳು? ನೋಡಿ ಹೆಂಗೆ ಮಾಡ್ತಾರೆ ಅಂತ.
ನಿಮ್ಮ
ಇವ್ನು ನೋಡಿ ಇವನ್ನ. ತಪ್ಪು, ಅವನ ಅಣ್ಣ ತಾನೆ? ನಮಸ್ಕಾರ ಮಾಡ್ಕೊ ಅಣ್ಣನ.
ಹಾಯ್ ಫ್ರೆಂಡ್ಸ್, ಊಟ ಮಾಡಿದ್ರೆ ಹನ್ನೊಂದು ಇನ್ನೂ ಆಗಿಲ್ಲ ಊಟ, ಇವಾಗ ಮಾಡಬೇಕು.
ಶಶಾಂಕ್ ಸಿದ್ಧಾರ್ಥ, ಬಿಡು ಬಿಡು ಅಣ್ಣ.
ನೀ ಅಲ್ಲಿ ಗಂಟ ಮಾತ್ರ ಮುಡ್ತಿ.
ಹಿಂಗೆ ಆಡೋದು ನೋಡಿದ್ರೆ ಹೆಂಗೆ ಆಡ್ತಾವ್ರೆ ಅಂತ. ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಹಿಂಗೆ ಆಡ್ತಾರ ಅಥವಾ ನಮ್ಮ ಮನೇಲಿ ಮಾತ್ರ ಹಿಂಗ?
ಮಮ್ಮಿ, ಇದು ಯಾವ ಥರ ಹೇಳು? ಇದು ಯಾವಾಗ ನಾನು ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಆಮೇಲೆ ಹಿಂಗೆ.
ಹಿಂಗೆ ಹಂಗೆ ತಾನೆ ಮಾಡೋದು.
ಆಮೇಲೆ.
ನೋಡಿ, ಸುತ್ತ ಅವ್ರ ರೂಮಲ್ಲಿ ಯಾವ ಥರ ಸ್ಟಿಕ್ಕರ್ಗಳೆಲ್ಲ ಅಂಟಿಸಿದಿರಿ ಅಂತ ಅಂಟಿಸ್ಕೊಂಡವ್ರೆ.
ಸಿದ್ದು, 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 ಏ ಸಿದ್ಧಾರ್ಥ, ಒಂದು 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 ಇಲ್ಲಿ ನೋಡಿದೆ, ಇಲ್ಲಿ ನೀನು ಹಿಂಗೆ ಹಿಡ್ಕೊ, ಹಿಂಗೆ ಸಿದ್ದು, ನೀನು ಹಿಂಗೆ ಹಿಡ್ಕೊ, ನಾನು ಹತ್ಬಿಟ್ಟು ಹಿಂಗೆ ಮಾಡ್ತೀನಿ.
ನೋಡಿ.
ನಾ ಎಲ್ಲರೂ ನನ್ನ ಚಾಲೆಂಜ್ನ ಸಪೋರ್ಟ್ ಮಾಡಿ.
ಚಾಲೆಂಜ್ ಅದು ಚಾನೆಲ್.
ಎಲ್ಲರೂ ನನ್ನ ಚಾಲೆಂಜ್ನ ಸಪೋರ್ಟ್ ಮಾಡಿ. ಚಾಲೆಂಜ್.
ಚಾನಲ್.
ಎಲ್ಲರೂ ನನ್ನ ಚಾಲೆಂಜ್
ಚಾನೆಲ್ ಕಣ.
ಎಲ್ಲರೂ ನನ್ನ ಚಾಲೆಂಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
ಇಲ್ಲ,
ಮೊನ್ನೆ ಒಂದ್ಸತಿ ಇನ್ನೊಂದ್ಸತಿ ಹೇಳ್ತೀನಿ ನೋಡ್ಕೊ.
ನೀನ್ ಎಷ್ಟನೇ ಕ್ಲಾಸು?
ಸೆಕೆಂಡ್ ಸ್ಟ್ಯಾಂಡರ್ಡ್. ಫಸ್ಟಿಂದ ಮಾಡು.
ಹ್ಮ್.
ಏನು ಏನಂತ?
ಏನಂತ ಹೇಳ್ದೆ?
ಏನಂತ ಹೇಳಿ?
ನೀನು ಎಷ್ಟನೇ ಕ್ಲಾಸು, ಯಾವ ಸ್ಕೂಲಲ್ಲಿ ಓದ್ತಾ ಇದೀಯಾ?
ಸೆಕೆಂಡ್. ನಾನು ಯಾವ ಸ್ಕೂಲಲ್ಲಿ ಓದ್ತಿರೋದು ಗೊತ್ತಾ? ಭವಾನಿ ಕಾರ್ಮೆಂಟಲ್ಲಿ, ಕೆಂಪನಹುಂಡಿಲಿ. ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್.
ವೈರ್ ಕೊಡಿಸಿದ್ದು.
ನನ್ನ ಹೆಸರು ಸಿದ್ಧಾರ್ಥ್. ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದೀನಿ. ನಮ್ಮ ಸ್ಕೂಲ್ ಹೆಸರು ಶ್ರೀ ಭವಾನಿ ಹಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕಂಕನಹಳ್ಳಿಲಿ ಓದ್ತಿರೋದು. ನಮ್ಮೂರ ಹೆಸರು ಹುಡಿಕತನಹಳ್ಳಿ. ನಾನು
ಇದು.
ಜೈ ಕಿಸಾನ್ ಸಂತೋಷ ಕನಗೌಡ. ಹಾಯ್ ಅಣ್ಣ, ಹಾಯ್ ಅಣ್ಣ, ಊಟ ಮಾಡಿದ್ರಾ? ಹಾಯ್ ಕಿಸಾನ್ ಅಣ್ಣ, ಊಟ ಮಾಡಿದ್ರಾ?
ನೋಡಿ. ಜೈ ಕಿಸಾನ್ ಕಿಸಾನ್ ಸಂತೋಷ್ ಕನ್ನಗೌಡ್ರು. ಹಾಯ್ ಚಿನ್ನಿ ಅಂತ ಕಳ್ಸರ್ ನೋಡಿ.
ಹಾಂ. ಜೈ Kisan RCB Virat ಕೊಹ್ಲಿಯಲ್ಲಿ.
RCB Virat Kohli ಅಂತ.
ಹೋ, ಸಂತೋಷ ಇರೋ. ಜೈ ಕಿಸಾನ್ ಸಂತೋಷ ಕನ್ನಗೌಡ್ರು, ಸಂತೋಷ್ ಕನ್ನಗೌಡ್ರು, ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿನ ಮಾತಾಡಿದ್ದು.
ನೋಡಿ ಇಲ್ಲಿ, ಇದೇ ತರನ ನಿಮ್ಮ ಮನೇಲೂ ಇದೇ ತರನೇನಾ? ನೋಡಿ ಯಾವ ತರ ಹುಚ್ಚಿಡಿಸ್ತಾನೆ ಅಂತಂದ್ರೆ, ಈ ತರ ಅಟ್ಟದ ಮೇಲೆಲ್ಲ ಹತ್ತದು ನೋಡಿ ಹಿಂಗೇನೆ.
ಹಾಯ್ ಅಣ್ಣ, ಊಟ ಮಾಡಿದ್ರಾ?
ಇಳಿ ಆಯ್ತು, ಕೆಳಗಡೆ ಇಳಿ ಮತ್ತೆ.
ನಾನು ಹಾಕ್ತೀನಿ.
ಬೇಡ, ಹತ್ಬೇಡ. ಏ ಬವ್ವ, ಏನ್ ಹುಡುಕ್ತಿದ್ಯಾ? ಬಾ. ನೋಡಿದ್ರ ಯಾವ ತರ ಆಡ್ತಿದ್ದಾನಂತ ಹಿಂಗೆ ನೋಡಿ ಇಲ್ಲಿ.
ಬಸ್ರಿ ಎಲ್ಲ
ಬವ್ವ, ಏನಕ್ಕೆ ಹಂಗ್ ಕೋಪತ್ಕ ಮೇಕ್ ಹೋಗಿದ್ಯಾ? ಏನಕ್ಕೆ ಹತ್ತಿದ್ಯಾ?
ವಿಡಿಯೋ ಮಾಡ್ಕೊಡು ಅಂತ.
ಆಯ್ತು, ಮಾಡಲ್ಲ, ಬಾ ಬಾ, ಮತ್ತೆ ಊಟ ಮಾಡುವ ಬಂದು. ನೋಡಿ ಇಲ್ಲಿ ಊಟ ಮಾಡಕ್ಕೆ ಯಾವ ತರ ಆಟ ಮಾಡ್ತಾ ಇದ್ದಾನೆ ಅಂತ.
ಅಲ್ಲ ಅವಶ್ಯಕತಾನೆ.
ಕೊಡದನ.
ಅಲ್ಲ.
ಕೊಡದನ.
ಇದು ಬೇಡ ನಮ್.
ಬರೀ ಇಂಥದಯ.
ಏನ ಏನಂದೆ?
ಬರೀ ಇಂಥದಿಯಾ.
ಬರೀ ಇಂಥದಯ.
ಹಾ.
ನೀ ಯಾವಾಗ್ಲೂ ಬರೀ ವಿಡಿಯೋ ಮಾಡೋದು ಆಯ್ತಲ್ಲ ನಿಂದು.
ಮತ್ತೆ ನೀನ್ ಮಾಡೋದೆಲ್ಲರಿಗೂ ಗೊತ್ತಾಗ್ಬೇಕಲ್ಲ. ನೀನ್ ಆಡೋ ಆಟ ಎಲ್ರಿಗೂ ಗೊತ್ತಾಗ್ಬೇಕು. ಹೇಳಿಸಿದ್ದು ನಿಮ್ ಸ್ಕೂಲ್ ಬಗ್ಗೆ, ನಿನ್ ಬಗ್ಗೆ ಹೇಳು.
ನಮ್ಮ ಸ್ಕೂಲ್ ನಮ್ಮಪ್ಪ ನಾನು ಚೆನ್ನಾಗಿ ನೋಡ್ಕೋತಾರೆ. ನಮ್ಮ ಸ್ಕೂಲಲ್ಲಿ ನಂಗೆ ಚೆನ್ನಾಗಿ ಪಾಠ ಮಾಡ್ತಾರೆ, ಓದಿಸ್ತಾರೆ. ನಾನು ಹುಳ್ಳಿಕೆತ್ನಳ್ಳಿಲಿರೋದು. ಚಿಕ್ಕಂಕನಹಳ್ಳಿಯಿಂದ ಇಲ್ಲಿಗೆ ವ್ಯಾನ್ ಬರ್ತದೆ. ಇದು ವ್ಯಾನಲ್ಲಿ ವ್ಯಾನ್ ಸಪೋರ್ಟ್ ಎಲ್ಲ ಐತೆ ಆ ಸ್ಕೂಲಲ್ಲಿ. ನಮ್ಮ ಅಪ್ಪ ನನ್ನ ಎಷ್ಟೊಂದು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ? ನಮ್ಮ ಮಮ್ಮಿನೂ ಹಾಗೆ ಚೆನ್ನಾಗಿ ನೋಡ್ಕೋತಾರೆ. ನನ್ನ ತಮ್ಮ ನೋಡಿ ಹೆಂಗ್ ಆಟಾಡ್ತಾನೆ. ನಮ್ಮಪ್ಪ ಇದು ಗಾಡಿ ಓಡಿಸುವಾಗ ಕೈ ಗ್ಲೌಸ್ ಹಾಕತ್ತದಲ್ಲ, ಅದನ್ನ ಹಾಕತ್ತಾನೆ. ಎಲ್ಲರೂ ನನ್ನ ಚಾನೆಲನ್ನು ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಮಮ್ಮಿ ಮಾಡ್ದ.
ಬಾ ಬಾ, ಆಯ್ತು. ಸಿದ್ದು, ರೈಮ್ಸ್ ಹೇಳು, ನಿಂಗೆ ಇಷ್ಟ ಆಗಿತ್ತು.
ಏನ?
ರೈಮ್ಸು.
ಏನು?
ರೈಮ್ಸು. ಸ್ಕೂಲ್ಗೆ ಹೋಗಲ್ವ ನೀನು?
ಕನ್ನಡ ಪದ್ಯ ಅಣ್ಣ.
ಕನ್ನಡನೇ ಹೇಳು.
ಕನ್ನಡ ಬುಕ್ಕಾಗ ಒಂದಲ್ಲಿ.
ಬೇಡ, ಅದೇ ಗೊತ್ತಿಲ್ದೇನೆ ಯಾವ್ದು. ಏ ಬರ ಇಲ್ಲಿ, ನೀನೇ ಹೇಳು ಬವ್ವ.
ಹೋಗು, ಹೋಗರ.
ಇರು ಮಮ್ಮಿ, ಇರು ಮಮ್ಮಿ, ಇರು.
ನೋಡಿ ಅಲ್ಲಿ ಹೆಂಗಾಡ್ತಾನೆ. ಆಯ್ತು ಬಾ, ನಿನ್ಗೆ ಯಾವ್ದು ಇಷ್ಟ ರೈಮ್ಸ್ ಹೇಳು.
ಅಣ್ಣ.
ನಂದು ಟೆಕ್ಸ್ಟ್ ಬುಕ್ ಕಾಣ್ಬೋದು, ನಾ ಮಾತ್ರ ಕಾಣ್ಬೇಕು.
ನಾನೆಲ್ಲ.
ಫಸ್ಟ್ ಇವ್ನು ಹೇಳ್ತಾನೆ ಅಂತ ಹೇಳಿ.
ಹೋಗುವ ಬಾರ ಕಡಲಿನ ತೀರಕ್ಕೆ, ಸುಂದರ ನೋಟವ ನೋಡಲಿಕ್ಕೆ. ತೀರದ ತುಂಬ ಮರಳಿನ ರಾಶಿ, ಹರಡಿದ ಕಪ್ಪೆಯ ಚಿಪ್ಪಿನ ರಾಶಿ. ಆಡುವ ಬಾ, ಕುಣಿದಾಡುವ ಬಾ, ಕಪ್ಪೆಯ ಗೂಡನ್ನು ಕಟ್ಟುವ ಬಾ. ಕಡಲಾಗಿದ್ದ ನೀರಿನ ಒಡಲೊಬ್ಬ ನಂಚಿನವರೆಗೂ ನೀರಿನ ಮಡಿಲು ತೆರೆ ತೆರೆಯಾಗಿ ಹರಿತಿದೆ ವನಲು, ಅಲೆಗಳ ಅಬ್ಬರ ತುಂಬಿದ ಮುಗಿಲು. ಕಡಲಿನ ತುಂಬ ಜಲಚರ ಪ್ರಾಣಿ, ಕಡಲಿನ ಆಳದಲ್ಲಿ ರತ್ನದ ಗಣಿ, ಸುಂದರ ಸೊಬಗನ್ನು ನೀಡುವ ಕಣ್ಣಿ, ನಿನಗೆ ನಾವು ಸದಾ ಋಣಿ. ಇದನ್ನು ಬರೆದವರು ವಾಣಿ ಸುಬ್ಬಯ್ಯ. ಇನ್ನೊಂದೆರಡು. ಒಂದೆರಡು ಅಲ್ಲಿ ಟೆಕ್ಸ್ಟ್ ಬುಕ್ ಅಲ್ಲಿ ಐತೆ, ರಾಜನ ಸೇವಕನು ಅದ.
ಇಂಗ್ಲೀಷ್ ಯಾವ್ದು? ಇಂಗ್ಲೀಷ್ ಪದ್ಯ ಹೇಳು.
ಒಂದು ಐತೆ. ಇರು ಮಮ್ಮಿ, ಒಂದು ಐತೆ. ಅದನ್ನ ಯಾರು
ಹ್ಮ್ ಹ್ಮ್
ನಾ ಹೇಳ್ತಿರೋದು ಇವಾಗ ಪದ್ಯ ಕಸುಬುದಾರರ ಬಗ್ಗೆ. ಅದ್ರ ಹೆಸರು ದುಡಿಮೆಯ ಗರಿಮೆ. ಕಬ್ಬಿಣ ಕುಟ್ಟುತ್ತಾ ಅರೆಯ ಮಾಡುತ್ತಾ ಮುದದಿಂದ ಕೊಡುವೆನು ರೈತನಿಗೆ. ಬೆಳೆಯನು ಬೆಳೆಯಲು ನೆರವನ್ನು ನೀಡುವೆ, ಜನರನ್ನು ಸಲಹುವ ದಾತನಿಗೆ. ಕಾಡನ್ನು ಸೇರುತ್ತಾ ಒಣಮರ ಹುಡುಕುತ್ತಾ ನೇಗಿಲ ಅಳತೆಗೆ ಕೊಯ್ಯುವೆನು. ಉತ್ತಮ ಅರವನ್ನು ಮಾಡುತ್ತಾ ನೊಗವನ್ನು ಕೆತ್ತನೆಯೊಂದಿಗೆ ನೀಡುವೆನು. ಬಟ್ಟೆಯ ಗಂಟನ್ನು ಒಟ್ಟಿಗೆ ಸೇರಿಸಿ ಕತ್ತೆಯ ಬೆನ್ನಲ್ಲಿ ಇರಿಸುವೆನು. ಹರಿಯುವ ನೀರನ್ನು ಕಲುಷಿತಗೊಳಿಸದೆ ಬಟ್ಟೆಯು ಒಗೆಯುವನೆಲ್ಲರ ವಸನವನು. ಕಡಲಲ್ಲಿ ಬಲೆಯನ್ನು ಬೀಸುತ್ತಾ ಮೀನನ್ನು ಸಡಗರದಿಂದಲೇ ಹಿಡಿಯುವೆನು. ಸಂತೆಗೆ ಸಾಗಿಸಿ ಮಾರಲು ಕುಳಿತರೆ ಸಂಜೆಗೆ ಹಣವನ್ನು ಎಣಿಸುವೆನು. ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲೆಯುತ್ತ ಮೈಯನ್ನು ಮನವನ್ನು ಬೆಳಗಿಸುವೆ. ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆಯನ್ನು ಗಳಿಸಲು ತವಕಿಸುವೆ. ಇದನ್ನು ಬರೆದವರು ಎ.ಬಿ. ಕುಳವರ್ಮ. ಜೈ ಜೈ ಕರ್ನಾಟಕ.
ಅಣ್ಣ. ಅಣ್ಣ. ಅಣ್ಣ.
ಒಂದಾನೊಂದು
ಅಣ್ಣ. ಡಿಲೀಟ್ ಮಾಡ್ಬಿಡು ಇದು.